ಸಂವಿಧಾನ ವರ್ಸಸ್ ಮನುವಾದ ನಡೀತಾ ಇದೆ. ಯಾಕಂತಂದರೆ ಕೇಂದ್ರದಲ್ಲಿರ್ತಕ್ಕಂಥ BJP ಸರ್ಕಾರ ಮನುವಾದದ ಕಡೆ ಇದೆ, ಕಾಂಗ್ರೆಸ್ ಪಕ್ಷ ಸಂವಿಧಾನದ ಕಡೆ ಇದೆ. ಇವತ್ತು ಈ ಒಂದು ಭಾರತ ದೇಶಕ್ಕೆ ಭದ್ರವಾದ ಬುನಾದಿ ಏನಾದರೂ ಇದೆ ಅಂತಂದರೆ ಆ ಬುನಾದಿನೇ ಸಂವಿಧಾನ. ಆ ಸಂವಿಧಾನವನ್ನು ಕೊಟ್ಟಂಥ ಅಂಬೇಡ್ಕರ್ ಅವ್ರ ಬಗ್ಗೆ, ಮಾನ್ಯ ಅಂಬೇಡ್ಕರ್ ಅವ್ರ ಬಗ್ಗೆ Amit Shah ಅವರು ಹೇಳಿರ್ತಕ್ಕಂಥ ಹೇಳಿಕೆಗಳು ಬಹಳ ಖಂಡನೀಯ, ದುರಾದೃಷ್ಟಕರ. ಯಾಕಂತಂದರೆ ಪ್ರಪಂಚದಲ್ಲೇ ಒಬ್ಬ ಮೇಧಾವಿ ಅಂಬೇಡ್ಕರ್ ಅವರು. ಅವ್ರ ಬಗ್ಗೆ ಇವರು ಟೀಕೆ ಟಿಪ್ಪಣಿಗಳು ಮಾಡೋದು ಸರಿಯಲ್ಲ, ಖಂಡಿಸ್ತೀವಿ. ಕಾಂಗ್ರೆಸ್ ಪಕ್ಷಕ್ಕೆ ಅದಕ್ಕೆ ವಿರೋಧ ಇದೆ. ಅದೇ ರೀತಿಯಾಗಿ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ನಮ್ಮ ಸತೀಶು, ಮೆಕ್ಯಾನಿಕ್ ಶ್ರೀನಿವಾಸು, ನಮ್ಮ ಕೃಷ್ಣ ಇವರೆಲ್ಲರ ನೇತೃತ್ವದಲ್ಲಿ ಏನು ಈ ಒಂದು ಕರಪತ್ರಗಳನ್ನು ಬಿಡುಗಡೆ ಮಾಡಿ ದಿನಾಂಕ 23ರಂದು ಫ್ರೀಡಮ್ ಪಾರ್ಕಲ್ಲಿ ಬೆಂಗಳೂರಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಅವರು ಏನು ಹೊರಡ್ತಾ ಇದ್ದಾರೋ ಅವರೆಲ್ಲರಿಗೂ ಕಾಂಗ್ರೆಸ್ ಪಕ್ಷ ಅವರೊಂದಿಗಿದೆ. ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾದ ಸಹಕಾರವನ್ನು ಕೊಟ್ಟು ಈ ಒಂದು ಮನೋವಾದವನ್ನು ನಾವು ಧಿಕ್ಕರಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಮ್ಮ ಮುಳಬಾಗಿಲಿನಲ್ಲಿ ಏನೊಂದು ಪಾರ್ಲಿಮೆಂಟ್ ಭವನದಲ್ಲಿ Amit Shah ಅವರು ಮಾತಾಡತಕ್ಕಂಥ ಒಂದು ತೀಕ್ಷ್ಣವಾದ ಮಾತು, ಇಡೀ ಭಾರತ ದೇಶನೇ ಇದು 150 ಕೋಟಿ ಜನ ಕೂಡ ಇದನ್ನು ಖಂಡಿಸ್ತಾ ಇದ್ದಾರೆ. ಇವತ್ತು ಇದನ್ನು ಖಂಡಿಸಬೇಕು. ಅವರಿಗೆ ಏನಾಗೋಗಿದೆ ಅಂದರೆ, ನಮಗೆ ಜನ ಮತ ಕೊಡ್ತಾರೆ ಅಂತ ಯಾವ ರೀತಿ ಮತ ತಗೊಳ್ತಾರೋ ಅದು ಗೊತ್ತಾಗ್ತಾ ಇಲ್ಲ. ಅವ್ರು ಮಾತಾಡೋದೇ ಮಾತಾಡಿದ್ದೆ ಅಂತ ಆಗ್ತಾ ಇದೆ ಅಂತೇಳಿ ಇವರು ಆವತ್ತು ಆತನ ರಾಜೀನಾಮಾ ಕೊಟ್ಟು ಯಾವಾಗ ಹೋಗ್ಬೇಕಾಗಿತ್ತು. ಮಹಾನ್ ಪುರುಷ, 150 ಕೋಟಿ ಇವತ್ತಿರೋ ಜನಕ್ಕೂ ಕೂಡ ಅನ್ವಯಿಸಿರ್ತಕ್ಕಂಥ ಸಂವಿಧಾನ ಇವತ್ತು ಯಾರೇ ಆಗಲಿ ಎಲ್ರಿಗೂ, ಒಂದು ವರ್ಗಕ್ಕೆ ಒಬ್ಬ ಇದಕ್ಕೆ ಅನ್ವಯಿಸಿದ್ದಲ್ಲ, ಎಲ್ರಿಗೂ ಅನ್ವಯಿಸ್ತಕ್ಕಂಥ ಮಹಾನುಭಾವರು ಬರೆದಿರೋ ಒಂದು ಸಂವಿಧಾನ ಇವತ್ತು ಅದರ ಹಿಂದ್ಗಡೆ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಅದನ್ನು ಗೌರವಿಸ್ತಾ ಇದೆ. ಅದನ್ನೇ ಆಡಳಿತಕ್ಕೆ ಕೂಡ ಕಾಂಗ್ರೆಸ್ ಪಕ್ಷ ಯಾವತ್ತೂ ತರುತ್ತೆ. ಆದರೆ ಇವರು ತದ್ವಿರುದ್ಧ, ಅದು BJPಯವರು ತದ್ವಿರುದ್ಧ ಮಾಡಿ ಇದೇ ಸಂಪುಟದಲ್ಲಿ ಯಾವತ್ತೋ ಕಿತ್ತೊಗಿಬೇಕಾಗಿತ್ತು ಇವರು ಮೋದಿಯವರು, ಅದನ್ನು ಕೇಳಲಿಲ್ಲ. ಇವತ್ತೊಂದು ದಿನ 23ನೇ ತಾರೀಕು ಹಮ್ಮಿಕೊಂಡಿರ್ತಕ್ಕಂಥ ಒಂದು ಸಮಾವೇಶಕ್ಕೆ ನಿಮಗೆಲ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನೀವು ಹೋಗ್ತಾ ಇರ್ತಕ್ಕಂಥವ್ರಿಗೆ ನಿಮಗೆಲ್ಲ ನಾವು ಸಂಪೂರ್ಣವಾದ ನಮ್ಮ ಪಕ್ಷದಿಂದ ನಾವು ಕೂಡ ಸಂಪೂರ್ಣವಾದ ಸಹಕಾರ ನಾವು ನಿಮ್ಗೆ ಕೊಡ್ತೀವಿ ಅಂತ ಹೇಳ್ತಾ, ಇದು ಇವು ತುಂಬ ಯಶಸ್ಸಾಗಲಿ ಅಂತೇಳಿ ನಾನು ಬಯಸ್ತಾ ಇದ್ದೀನಿ.
ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಜೈ! ಜೈ!
ಸ್ನೇಹಿತರೆ, ಇವತ್ತೊಂದು ನೀವೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಇಡೀ ದೇಶದಂತ ಈಗಾಗಲೇ ಬೆಂಕಿ ಹತ್ಕೊಂಡಿದೆ. ಆತನಿಗೆ ಮಾನ ಮರ್ಯಾದೆ ಅನ್ನೋದು ಇದ್ದಿದ್ದು Amit Shahಗೆ ಇವತ್ತು ಈ ದೇಶವನ್ನು ಆಳುವಂಥ ಒಂದು ಗೃಹ ಮಂತ್ರಿ ಆಗಿದ್ದಾರೆ. ಆತನ ಮೇಲೆ 18 ಮರ್ಡರ್ ಕೇಸ್ ಇದೆ. ಅಂಥವರನ್ನು ಈ BJP ಸರ್ಕಾರ ಇವತ್ತು ಆ ಮಟ್ಟದಲ್ಲಿ ಇಟ್ಕೊಂಡಿದೆ. ನಮ್ಮ ಹೋರಾಟಗಳು ನಿರಂತರ ನಡೀತಾನೆ ಇದೆ. ಅವರು ಈ ಸಂಸತ್ತಿನಲ್ಲಿ ಯಾವ ರೀತಿ ನಡ್ಕೊಂಡ್ರಂತೆ, ಈ ಬೀದಿ ಮೇಲೆ ಪುಡಿ ರೌಡಿಗಳು ಇರ್ತಾರಲ್ಲ, ಅದಕ್ಕಿಂತ ಹೀನಾಯವಾಗಿ ನಡ್ಕೊತಂತ ವ್ಯಕ್ತಿ Amit Shah. ಅವ್ರ ಗುಣನೇ ಅದು, ಆ BJP ಸರ್ಕಾರದ್ದೇ ಹಂಗೆ. ಆದ್ರಿಂದ ಇವತ್ತು ನಾವೇನು ಹೋರಾಟ ಹಮ್ಮಿಕೊಂಡಿದ್ದೀವಿ, ಇದು ಯಶಸ್ವಿ ಎಲ್ಲರಿಗೂ ಆಗ್ಬೇಕಂತಂದ್ರೆ ಅವನನ್ನು ಕಿತ್ತು ಒಗಿಬೇಕು ಫಸ್ಟ್, ಅವನಿಗೆ ಜೈಲು ಕಳಿಸ್ಬೇಕು, ಅಂತ ಶಿಕ್ಷೆ ಒಂದು ಆಗ್ಬೇಕು. ಇದಾಗ್ತಾ ಇಲ್ಲ, ಯಾಕಂದ್ರೆ ಅವ್ರ ಸರ್ಕಾರ ಇರೋದ್ರಿಂದ ಅವ್ನು ಮುಟ್ಕೊಳಕ್ ಆಗ್ತಾ ಇಲ್ಲ. ನಾವು ಇಡೀ ದೇಶದ ಪ್ರತಿದಿನ ಕೂಡ ಪ್ರತಿಭಟನೆ ನಡೀತಾನೆ ಇದೆ. ಅವನು ಯಾವತ್ತು ಫ್ಯಾಷನ್ ಅಂತ ಹೇಳಿದ ಮಾತನ್ನ ಅಂಬೇಡ್ಕರ್ ಅವ್ರ ಬಗ್ಗೆ ಹೀನಾಯ ಮಾತುಗಳನ್ನ ಯಾವತ್ತು ಆಡೋದು, ಆವತ್ತಿಂದ ಕೂಡ ಒಬ್ಬ ಗೃಹ ಮಂತ್ರಿಯಾಗಿ ಅವರ ಮಾತಾಡಿದಂಥ ಮಾತುಗಳು ಬಹಳ ಹೀನಾಯ. ಬಟ್ ಅವ್ರು ಮುಟ್ಕೊಳಕ್ ಆಗ್ತಾ ಇಲ್ಲ. ನಾವು ನಮ್ಮ ಹೋರಾಟದಿಂದ ಒಂದು ಸಾಧನೆ ಮಾಡಲೇಬೇಕು, ಮಾಡೋಣ. ನಮ್ಮೆಲ್ಲರ ಸರ್ಕಾರ ನಮಗಿರುತ್ತೆ. ಜೊತೆಗೆ ನಮ್ಮ ಪಕ್ಷದ ಸರ್ಕಾರ ನಮ್ಮ ನಾಯಕರು ಏನೇನು ಹೇಳಿದ್ದಾರೆ ಎಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೀವಿ, ನಿಮಗೆ ಕೈ ಜೋಡಿಸ್ತೀವಿ. ಇದೇ ಅಲ್ಲ, ಇಲ್ಲೊಂದು ಬಂದ್ ಕರೆಯನ್ನು ಕರೆಯೋಣ, ಯಾವುದು ಮುಳಬಾಗಿಲು ಬಂದ್ಗೆ ಒಂದು ಕರೆ ಕೊಡೋಣ. ನಾವೆಲ್ಲ ಒಂದು ಮಾತಾಡ್ಕೊಂಡಿದ್ವಿ ಆಗಾಗಲೇ, ನೀಲ್ಕಂಠ ಗೌಡ್ರು, ನಮ್ಮ ರಾಮಲಿಂಗಣ್ಣನವರು ಎಲ್ಲ, ನಮ್ಮ ವೆಂಕಟೇಶಣ್ಣವರೆಲ್ಲ ಮಾತಾಡೋದು ನಾವು. ಇಲ್ಲ, ಒಂದು ಬಂದ್ ಮಾಡಲೇಬೇಕು ನಾವು ಈ ಜಿಲ್ಲೆಯಲ್ಲಿ. ಜಿಲ್ಲೆಯಲ್ಲಿ ಯಾರು ಬಂದ್ ಮಾಡಿಲ್ಲ. ಮಾಡಿದಾರೆ ಯಾರಾದರೂ?
ಇಲ್ಲ.
ಬರೀ ಕೂಗುಗಳು ಬಿಟ್ರೆ ಬಂದ್ ಆಚರಣೆ ಮಾಡಿಲ್ಲ ಇದುವರೆಗೂ.
ಕೋಲಾರ ಟೌನ್ ಮಾತ್ರ ಆಗಿದೆ. ಕೋಲಾರ ಸಕ್ಸಸ್ ಆಗಿದೆ.
ಸೊ ಹಾಗಾಗಿ ನಮ್ಮ ಮುಳಬಾಗಿಲಿಂದ ಸ್ಟಾರ್ಟ್ ಆಗ್ಲಿ.
ತಾಲೂಕು ಯಾವಿಲ್ಲ.
ಅಲ್ಲ, ಈಗ ಸಮಾವೇಶ ಆಗೋಗ್ಲಿ.
ಇದಾದ ನಂತರ ದಯವಿಟ್ಟು ನಾವೆಲ್ಲರೂ ಸಹಕಾರ ಮಾಡ್ತೀವಿ, ಜೊತೆಯಲ್ಲಿರ್ತೀವಿ ಅಂತೇಳಿ ಈ ಸಮಯದಲ್ಲಿ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಕೂಡ ಒಂದು ಸುತ್ತ ಜೈ ಭೀಮ್, ಜೈ ಕಾಂಗ್ರೆಸ್.
ಈ ನಮ್ಮ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಫ್ರೀಡಂ ಪಾರ್ಕ್ಗೆ ನಮ್ಮ ಪೂರ್ತಿ ಬೆಂಬಲ ಇದೆ. Amit Shah ವಿರುದ್ಧ ಈಗಾಗಲೇ ಅವರ ಅವಹೇಳನಕಾರಿ ಮಾತುಗಳಿಗೆ ಈಗ ಆಲ್ರೆಡಿ ದೇಶಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಎಲ್ಲ ಕಡೆ ಹೋರಾಟ ತೀವ್ರವಾಗಿದೆ. ಅವರು 2009ರಲ್ಲಿ, 2009ರಲ್ಲಿ ಗೃಹಮಂತ್ರಿ ಆಗಿದ್ದಾಗ, ನಮ್ಮ UPA ಸರ್ಕಾರ ಇದ್ದಾಗ ಕಾನೂನಿನ ರೀತಿ ಸಂವಿಧಾನಬದ್ಧವಾಗಿ ಅವ್ರನ್ನ ಸೊರಾಬುದ್ದೀನ್ ಎನ್ಕೌಂಟರ್ ಕೇಸಲ್ಲಿ ಅವ್ರಿಗೆ ಜೈಲ್ಗೆ ಕಟ್ಟಿದ್ರು. ಆವಾಗಲೇ ಅವ್ರನ್ನ ಗಡಿಪಾರು ಮಾಡಿದ್ರು. ಆಮೇಲೆ ಅವ್ರ ಸರ್ಕಾರ ಬಂದ್ಮೇಲೆ ಅದು ಇದು ಸುಪ್ರೀಂ ಕೋರ್ಟ್ ಅದು ಇದು ಹಾಕೊಂಡು ನ್ಯಾಯಾಲಯ ಹೋರಾಟ ಮಾಡಿ ಏನೋ ಸ್ವಲ್ಪ ಇದರಲ್ಲಿ ಇದಾಗಿದ್ದಾರೆ ಅವರು. ಅದೇ ರೀತಿ ಅವ್ರದ್ದು ಚಾಳಿ ನಡೀತಾನೆ ಇದೆ ಅವ್ರದ್ದು. ಆದ್ರಿಂದ ನಮ್ಮ ಸಂಪೂರ್ಣ ಬೆಂಬಲ ಈಗೇನು 23ನೇ ತಾರೀಕಿಗೆ ಇದ್ದಿದೆ ಚಲೋ ಬೆಳಗಾವಿಗೆ, ನಮ್ಮ ಸಮಿತಿಗೆ ಫುಲ್ ಬೆಂಗಳೂರು ಫ್ರೀಡಂ ಪಾರ್ಕ್ ಬೆಂಗಳೂರಿಗೆ ನಮ್ಮ ಬೆಂಬಲ ಸಂಪೂರ್ಣ ಇರುತ್ತೆ ಅಂತೇಳಿ ನನ್ನ ಕೆಲವು ಮಾತುಗಳು ಮುಗಿಸ್ತಾರೆ. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್.
ಎಲ್ಲ ಭೀಮ ಬಂಧುಗಳಿಗೆ ಸ್ವಾಗತ ಕೋರ್ತಾ, ಏನು ಇವತ್ತು ನಮ್ಮ ಒಂದು Amit Shah ವಿರುದ್ಧ ಹೋರಾಟ ಹಮ್ಮಿಕೊಂಡಿದ್ದೀವಿ. ಈಗ ಆತನ ಬಗ್ಗೆ ಅನೇಕ ಮುಖಂಡರೆಲ್ಲ ತಿಳಿಸಿದ್ದಾರೆ, ನಾನು ಅದನ್ನೇ ಮತ್ತೆ ಹೇಳಬೇಕು. ಏನು ಈ ಹೋರಾಟಕ್ಕೆ ಸಹಕಾರ ಆಗ್ತಾ ಇದೆ, ದಯವಿಟ್ಟು ನಾವೆಲ್ಲ ಒಂದಾಗಬೇಕು. ಸಂವಿಧಾನವನ್ನು ಉಳಿಸ್ಕೋಬೇಕಂದ್ರೆ ನಾವು ನಿರಂತರ ಹೋರಾಟಗಳು, ಆವಾಗಲೇ ನಮ್ಮ ಮಿತ್ರರು ಹೇಳ್ತಾ ಇದ್ದಂಗೆ, ಇದು ಬರೀ ಹೋರಾಟಕ್ಕೆ ಪತ್ರ ಬರೀ ಕೊಡೋದಕ್ಕೆ ಒಂದು ಬಸ್ಸಲ್ಲಿ ಹೋಗಿ ಮನವಿ ಕೊಡೋದ್ರೆ ಸಾಲಲ್ಲ. ನಾವೆಲ್ಲ ನಿರಂತರ ಹೋರಾಟ ಮಾಡಬೇಕು. ಸಂವಿಧಾನ ಉಳಿಸ್ಕೋಬೇಕಂದ್ರೆ, ಮುಂದಿನ ನಮ್ಮ ಮಕ್ಕಳ ಪೀಳಿಗೆ ಉಳಿಬೇಕಂದ್ರೆ ಸಂವಿಧಾನ ಉಳಿಬೇಕು. ಸಂವಿಧಾನ ಉಳಿಬೇಕಂದ್ರೆ ನಾವು ಹೋರಾಟಗಳು ಮಾಡಬೇಕು. ಹಾಗಾಗಿ ಈ ಹೋರಾಟಕ್ಕೆ ಏನು ನಮ್ಮ ಸಂಘಟನೆಗಳು ಎನ್ ವೆಂಕಟೇಶಣ್ಣ, ಮಾವಳ್ಳಿ ಶಂಕರ್, ಗುರುಪ್ರಸಾದ್ ಕಾರೇಗೌಡ, ವಿ ನಾಗರಾಜ್, ಹಿಂದೂಧರ ಹೊನ್ನಾಪುರ, ಎನ್ ಮುನ್ಸ್ವಾಮಿ, ಜೀವನಹಳ್ಳಿ ವೆಂಕಟೇಶ್ ಇವ್ರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಒಂದು ನಡೀತಾ ಇದೆ. ಆ ಪ್ರತಿಭಟನೆಗೆ ನಮಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲ್ಕಂಠಣ್ಣವರು ಬಸ್ಗಳ ವ್ಯವಸ್ಥೆ ಮಾಡಿದ್ದಾರೆ ನಮಗೆ. ಹಾಗಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ಇನ್ನೂ ಅನೇಕ ಈಗ ನಮ್ಮ ಮುಖಂಡರೆಲ್ಲ ಹೇಳಿದ್ರು, ಕಾಂಗ್ರೆಸ್ ಮುಖಂಡರು, ಇನ್ನೂ ನಿಮ್ಗೇನಾದರೂ ಅನುಕೂಲ ಬೇಕಾಗಿದ್ರೆ ಮಾಡ್ತೀವಿ ಅಂತ. ಬಟ್ ಇದು ನಮಗೇನು ಅನುಕೂಲ ಬೇಕಾಗಿಲ್ಲ, ನಿಮ್ಮ ಸಹಕಾರ ಬೇಕಾಗಿದೆ. ಸದಾ ನಿಮ್ಮ ಸಹಕಾರ ಇರಬೇಕು. ಈ ಹೋರಾಟಕ್ಕೆ ಅಲ್ಲ, ಪ್ರತಿಯೊಂದು ವಿಚಾರದಲ್ಲೂ ತಮ್ಮ ಸಹಕಾರ ಇರಬೇಕಂತ ನಾನು ಕೋರ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಏನು ನಮ್ಮ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಬಂದಿದ್ದೀರಾ, ಇನ್ನು ಯಾವುದಾದ್ರೂ ಸಂಘಟನೆಗಳು ಬಂದಿದ್ರೆ ವೆಂಕಟೇಶ್ ಅವರು ಬಂದಿದ್ದಾರೆ. ಓಕೆ, ಆಗ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಎಲ್ರಿಗೂ ಭೀಮ ವಂದನೆಗಳು ಹೇಳ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಕಾಂಗ್ರೆಸ್.